Hi friends, welcome to my video. ನಾನಿವತ್ತು ಹೋಗ್ತಾ ಇದ್ದೀನಿ Humnabad veerabhadreshwar ದೇವಸ್ಥಾನಕ್ಕೆ. ಇವಾಗ ನಾನಿರೋ ಪ್ರೆಸೆಂಟ್ ಲೊಕೇಶನ್ ನಿಮ್ಗೆ ಗೊತ್ತಾಗಿರ್ಬೋದು, ಗೊತ್ತಾಗಿಲ್ಲ ಅಂದರೆ ಕೇಳಿ. ನಾನಿರೋದು ಬಂಗ್ಲಾ. ನಾನು ವೇಟ್ ಮಾಡ್ತಾ ಇದ್ದೀನಿ Humnabad ಬಸ್ ಯಾವಾಗ ಬರುತ್ತೆ ಅಂತ. ಎಷ್ಟೊತ್ತಾಯಿತು ಬಸ್ಸೇ ಬರ್ತಾ ಇಲ್ಲ. ಇಲ್ಲಿ ಈ ತಮ್ಮ ನೋಡಿ ಎಷ್ಟು ಸ್ಪೀಡಾಗಿ ಹೂವಿನ ಹಾರ ರೆಡಿ ಮಾಡ್ತಾವನೆ. ಇಲ್ಲಿ ಹೂವಿನ ಹಾರಗಳು ನೋಡಿ, ಕಮ್ಮಿ ಪ್ರೈಸ್ ಇರ್ಬೋದು, ಆದರೆ ಕ್ವಾಲಿಟಿ ಚೆನ್ನಾಗಿದೆ. ಆಮೇಲೆ ಬಸ್ ಬಂತು. ಬಸ್ಸಲ್ಲಿ ಒಂದು ಸೀಟ್ ಖಾಲಿ ಇದ್ದಿಲ್ಲ, ಹಾಗೆ ನಿಂತು ಹೋಗ್ತಾ ಇದ್ದೆ ನಾನು. ಸ್ವಲ್ಪ ಸಮಯದ ನಂತರ ಸೀಟ್ ಸಿಕ್ತು. ಇದು ಇದೆ ನೋಡಿ ಚೆಕ್ ಪೋಸ್ಟು. ಒಂದು ಊರಲ್ಲಿ ಬಸ್ ಸ್ಟಾಪ್ ಆಗಿತ್ತು, ಆದರೆ ಯಾವ ಊರು ಅಂತ ಗೊತ್ತಿದ್ದಿಲ್ಲ. ಆ ಕಡೆ ನೋಡಿ ಫ್ರೆಂಡ್ಸ್, ತುಂಬ ಮಳೆ ಇದೆ. ಆ ಕಡೆ ತುಂಬ ದೂರ ನೋಡಿ, ಏನೂ ಕಾಣಿಸ್ತಾನೆ ಇಲ್ಲ ಆ ಕಡೆ ಏನಿದೆ ಅಂತ. ಇಲ್ಲಿ ನೋಡಿ ಎಷ್ಟು ಕುರಿಗಳಿದ್ದಾವೆ. Humnabad ಬಂತು ನೋಡಿ ಫ್ರೆಂಡ್ಸ್. ಹೀಗೆ ಸ್ಟ್ರೇಟ್ ಹೋದರೆ ಹೈದರಾಬಾದ್ ಹೋಗುತ್ತೆ, ಹೀಗೆ ಲೆಫ್ಟಿಗೆ ತೊಗೊಂಡ್ರೆ Humnabad ಬರುತ್ತೆ. ನೋಡಿ ಇಲ್ಲಿದೆ ನೋಡಿ Humnabad ಬೋರ್ಡು. ಇಲ್ಲೂ ಕೂಡ ತುಂಬ ಮಳೆ ಬಂದಿದೆ ಅಂತ ಅನಿಸುತ್ತೆ. ಇದು ಲೆಫ್ಟ್ ಸೈಡಿಗೆ ಕಾಣಿಸ್ತಿದೆ ನೋಡಿ, ಇದೇ ಇದೆ ಬೀದರ್ ಹೋಗುವ ರಸ್ತೆ. ಹೀಗೆ ರೈಟ್ಗೆ ಹೋದರೆ Humnabad ಬಸ್ ಸ್ಟ್ಯಾಂಡ್ ಬರುತ್ತೆ. ಇಲ್ಲಿದೆ ನೋಡಿ ಪ್ರವಾಸಿ ಮಂದಿರ್ Humnabad. ಹೀಗೆ ಮುಂದ್ಗಡೆ ಹೋದರೆ ಕೃಷಿ ಉತ್ಪನ್ನ ಮಾರುಕಟ್ಟೆ Humnabad ಬರುತ್ತೆ. ಈ ಕಡೆ ಇದೆ ಸಾರ್ವಜನಿಕ ಆಸ್ಪತ್ರೆ. ಬಂತು ನೋಡಿ ಕೊನೆಗೂ Humnabad ಬಸ್ ಸ್ಟ್ಯಾಂಡು. ನಾವು ಹೋಗ್ತಾ ಇದ್ದೀವಿ ಇವಾಗ Humnabad ಬಸ್ ಸ್ಟ್ಯಾಂಡಲ್ಲಿ. ಇವಾಗ ಸ್ಟಾಪ್ ಆಯ್ತು ನೋಡಿ ಬಸ್ ಸ್ಟ್ಯಾಂಡಲ್ಲಿ ಬಸ್ಸು. ಬಸ್ಸಿಂದ ಇಳ್ಕೊಂಡ ಮೇಲೆ ಒಂಚೂರು ಬಸ್ ಸ್ಟ್ಯಾಂಡ್ದು ವಿಡಿಯೋ ಇರಲಿ ಅಂತ ರೆಕಾರ್ಡ್ ಮಾಡ್ತಾಯಿದ್ದೆ, ಆದರೆ ಜನರು ನನಗೆ ನೋಡ್ತಾಯಿದ್ರು. ಬಸ್ ಸ್ಟ್ಯಾಂಡಿಂದ ಒಂಚೂರು ಮುಂದ್ಗಡೆ ಬಂದರೆ ಅಂಬೇಡ್ಕರ್ ಸರ್ಕಲ್ ಬರುತ್ತೆ. ಅದ್ರ ಹಿಂದ್ಗಡೆನೇ ಶ್ರೀ veerabhadreshwar ಮಹಾದ್ವಾರ ಇದೆ. ಹಾಗೆ ಮುಂದ್ಗಡೆ ಬಂದರೆ ಇಲ್ಲಿ ಬಸವ ಸರ್ಕಲ್ಲು ಬರುತ್ತೆ. ಇವಾಗ ಬಂತು ನೋಡ್ರಿ ಶ್ರೀ veerabhadreshwar ದೇವಸ್ಥಾನ. ದೇವಸ್ಥಾನದ ಒಳಗಡೆ ಹೋದ್ಮೇಲೆ ಇಲ್ಲಿ ತುಂಬ ಜನರಿದ್ದರು. ಏಕೆಂದರೆ ಶ್ರಾವಣ ತಿಂಗಳ ಇದು ಲಾಸ್ಟ್ ಸೋಮವಾರ ಇತ್ತಲ್ಲ, ಸೊ ಅದಕ್ಕೆ ತುಂಬ ಜನರು ಬಂದಿದ್ದರು ದೇವಸ್ಥಾನಕ್ಕೆ. ಒಳಗಡೆ ಹೋಗಿ ದೇವ್ರ ದರ್ಶನ ಮಾಡಿ ಬಂದೀವಿ. ಆದರೆ ಒಳಗಡೆ ಫೋನ್ ಕ್ಯಾಮ್ರಾ ಅಲೋ ಇದ್ದಿಲ್ಲ, ಸೊ ಅದಕ್ಕೆ ಒಳಗಡೆ ವಿಡಿಯೋ ಮಾಡಿಲ್ಲ ನಾನು. ಮತ್ತೆ ಹೊರಗಡೆಯಿಂದ ವಿಡಿಯೋ ಮಾಡ್ತಾಯಿದ್ದೀನಿ. ಇಲ್ಲಿ ನೋಡಿ ಸ್ಕ್ರೀನಲ್ಲಿ ತೋರಿಸ್ತಾ ಇದ್ದಾರೆ ದೇವ್ರ ಪೂಜೆ ಹೇಗೆ ನಡೀತಾ ಇದೆ ಅಂತ. ನಿಜನೂ ತುಂಬ ಅಂದರೆ ತುಂಬ ಜನರು ಬಂದಿದ್ದರು ದೇವಸ್ಥಾನಕ್ಕೆ, ಲಾಸ್ಟ್ ಸೋಮವಾರ ಇದೆ ಅಂತ. ಇಲ್ಲಿ ಹಾಗೆ ಊಟದ ವ್ಯವಸ್ಥೆ ಕೂಡ ಇತ್ತು, ಆದರೆ ತುಂಬ ಮಳೆ ಬರ್ತಾಯಿತ್ತು. ಆದರೂ ಜನರು ಹಾಗೆ ಊಟ ಮಾಡ್ತಾಯಿದ್ರು ನಿಂತ್ಕೊಂಡೆ. ಇಲ್ಲಿದ್ದಾವೆ ನೋಡಿ ಜಾತ್ರೆಗಳಲ್ಲಿರುವ ಐಟಮ್ಸ್ಗಳು. ಇನ್ನೊಂದು ಸರ್ತಿ ನೋಡಿ ಹೊರಗಡೆಯಿಂದ ದೇವಸ್ಥಾನ ಮತ್ತು ಕಲ್ಯಾಣ ಮಂಟಪ ಹೇಗಿದೆ ಅಂತ. ಧನ್ಯವಾದಗಳು ಫ್ರೆಂಡ್ಸ್. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್.